ನನ್ಗಂತೂ ನಮ್ಮ ಮನೆಯವ್ರ ಮೇಲೆ ಸಕ್ಕತ್ ಅಂದ್ರೆ ಸಕ್ಕತ್ ಬೇಜಾರಾಗ್ಬಿಟ್ಟೈತೆ. ಯಾರಿಗೂ ನನ್ನ ಮೇಲೆ ಒಂದ್ ಈಟೆ ಈಟ್ ಅಂದ್ರೂ ಒಂದ್ ಈಟೆ ಈಟು ಪ್ರೀತಿ ಇಲ್ಲ. ಹ್ಮ್ ಎಲ್ಲಾರು ಸುಮ್ಕೆ ಇದ್ ಮಾಡೋದು. ಚಿಕ್ಕವನಿದ್ದಾಗ ಎಷ್ಟು ಚೆನ್ನಾಗಿ ಮುದ್ದಾಡೋದು ನಮ್ಮ ಅಜ್ಜಿ. ನಾನು ಒಂದ್ ಈಟೆ ಈಟು ಬರೀ ಈಟೆ ಈಟು ಬೇಜಾರ್ ಮಾಡ್ಕೊಂಡ್ರು ಆಯ್ತು. ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಮಾತಾಡ್ಸೋದು, ಹ್ಮ್ ಚಾಕ್ಲೇಟ್ ಕೊಡ್ಸೋದು, ಲಾಲಿಪಾಪ್ ಕೊಡ್ಸೋದು, ಕಡಲೆ ಮಿಠಾಯಿ ಕೊಡ್ಸೋದು, ಕುರ್ಕುರೆ ಕೊಡ್ಸೋದು, ಹಂಗೆಲ್ಲ ಮುದ್ದಾಡೋದು. ಇವಾಗಂತೂ ಒಂದ್ ಈಟೆ ಈಟು ಮಾತಾಡ್ಸಲ್ಲ ಎಲ್ಲಾರ್ಗು. ನನ್ನ ಅಂದ್ರೆ ಉದಾಸೀನ ಆಗ್ಬಿಟ್ಟಿದೀನಿ. ಬರೀ ಸ್ಕೂಲಿಗೆ ಹೋಗ್ಬೇಕು, ಓದ್ಬೇಕು, ಬರಿಬೇಕು. ಹ್ಮ್ ಅದ್ರಲ್ಲೂ ನಮ್ಮ ಅಜ್ಜಿ ಹಿಂಸೆ ಕೊಡುತ್ತೆ, ಎಲ್ಲೂ ಆಟ ಆಡಕ್ ಹೋಗ್ಬೇಡ, ಹ್ಮ್ ತಿಂಡಿ ತಿನ್ಬೇಕು, ಜಾಸ್ತಿ ತಿಂಡಿ ತಿನ್ಬೇಕು, ತಿಂಡಿ ಪೂರಾ ತಿನ್ಬೇಕು, ತಟ್ಟೆ ಎಲ್ಲ ಖಾಲಿ ಮಾಡ್ಬೇಕು ಅಂತ ಹೇಳುತ್ತೆ. ಇವತ್ತು ನಂದು ಊಟದಬ್ಬ ಇವತ್ತು. ಹ್ಮ್ ಊಟದಬ್ಬಕ್ಕೆ ಯಾರಾದ್ರೂ ಒಬ್ರಾದ್ರೂ ಬಂದ್ಬಿಟ್ಟು ವಿಶ್ ಮಾಡಿದಾರ? ವಿಶ್ ಮಾಡೋದಿರ್ಲಿ, ಒಬ್ರಾದ್ರೂ ಬಂದ್ಬಿಟ್ಟು ಮಾತಾಡ್ಸಿದಾರ? ಯಾರು ಮಾತಾಡ್ಸಿಲ್ಲ. ಹ್ಮ್ ಈ ನನ್ನ ಮಕ್ಳು ನನ್ನ ಫ್ರೆಂಡ್ಗಳು ಇದಾರೆ, ಹೇಳ್ಕಣಕ್ ಮಾತ್ರ ಇವ್ರು ದೋಸ್ತಿಗಳು ಅಂತ. ಇವನ್ ಚಂದನು, ಇವನ್ ಪ್ರವೀಣ, ಪ್ರದೀಪ ಅವರೆಲ್ಲಾರು ಇದಾರಲ್ಲ ಕಳ್ಳನ್ ಮಕ್ಳು, ಇವ್ರ ಬರ್ತಡೆಗ್ ಮಾತ್ರ ನಾನು ಎದ್ದಡ್ಕಲ್ಲ ಹೋಗ್ಬಿಟ್ಟು ಮಂತ ಹೋಗ್ಬಿಟ್ಟು ಎಲ್ಲಾರ್ಗು ವಿಶ್ ಮಾಡಿ ಬಂದೀನಿ. ಒಬ್ರಾದ್ರೂ ಒಬ್ರಾದ್ರೂ ಬಂದ್ಬಿಟ್ಟು ನನಗೆ ವಿಶ್ ಮಾಡಿದಾರ? ಹ್ಮ್ ಯಾರು ಮಾಡಿಲ್ಲ. ಎಲ್ಲಾರ್ಗು ನನ್ನ ಮೇಲೆ ಸುಮ್ಕೆ ಎಲ್ಲಾರು ಹೇಳ್ಕೊಳೋದು ಆಟಯ, ಯಾರಿಗೂ ನನ್ನ ಮೇಲೆ ಪ್ರೀತಿನೇ ಇಲ್ಲ ಒಂದ್ ಈಟುನು. ಈ ಚಳಿ ಬೇರೆ, ಚಳಿ ಎದಳಕ್ಕೂ ಆಗ್ತಿಲ್ಲ ಏನಿಲ್ಲ. ಹ್ಮ್ ಸ್ಕೂಲಿಗೆ ಬೇರೆ ಅರ್ಜೆಂಟ್ ಆಗಿ ಬೇರೆ ಹೋಗ್ಬೇಕು ಇವತ್ತು. ಎಲ್ಲಾರು ಸ್ಕೂಲಲ್ಲೆಲ್ಲ ಏನು ವಿಶ್ ಮಾಡ್ತಾರೋ ಯಾರು ಮರ್ತೋಗ್ಬಿಡ್ತಾರೋ. ಈ ನನ್ನ ಮಕ್ಳು ನನ್ನ ಫ್ರೆಂಡ್ಸ್ಗಳೇ ವಿಶ್ ಮಾಡಿಲ್ಲ, ಬೇರೆಯವ್ರು ಇನ್ನೆಲ್ ಮಾಡ್ತಾರೆ? ಹ್ಮ್ ಇವ್ರು ಮಾತಾಡ್ಸಿದ್ರೆ ಕೇಳ್ರಿ ಇವ್ರಿಗೆ. ಹ್ಮ್ ಅಷ್ಟು ಬೇಜಾರಾಗ್ಬಿಟ್ಟೈತೆ ನನ್ಗೆ ಎಲ್ಲಾರ ಮೇಲೂನು. ಅಜಯ್, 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 ಯಾಕಲ್ಲ ಅಪ್ಪಯ್ಯ, ಯಾಕೋ ಯಾಕೇನಾಯ್ತು? ಓಹೋ, ಬೆಳಗ್ ಬೆಳಗ್ಗೆ ನಾನು ಯಾಕ ಮಕ ಬೂದಿಸ್ಕೊಂಡ್ ಕೂತ್ಕೊಂಡ್ಬಿಟ್ಟಿದ್ಯಾ? ಯಾಕ ಅಜ್ಜೋ ಅಜ್ಜೋ ಅಂತ ಕೂತ್ಕೊಳ್ತಿದ್ಯಾ? ಕೆಲ್ಸ ಮಾಡೋದ್ ಬೇಡವಲ್ಲ ನಾವು? ಕೆಲ್ಸ ಮಾಡೋದ್ ಬೇಡವಾ? ಆ ನಿನಗಿಲ್ಲ ಮನೇಲಿ ಎಲ್ಲ ತಿಂಡಿ ಎಲ್ಲ ರೆಡಿ ಮಾಡ್ತಿದೀವಿ. ಅಣ್ಣಂಗ್ ಸಾಹೇಬ್ರಿಗೆ ಇವಾಗ ಎದಲ್ ತಕ್ಷಣ ಮಕ ತೊಳಸ್ಬಿಟ್ಟು ಹಾಲೆಲ್ಲ ಕುಡ್ಸಿ ಎಲ್ಲ ಸ್ನಾನ ಮಾಡಿಸಿ ತಿರ್ಗಾ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸ್ಬೇಕು. ಹ್ಮ್ ಎದಳ್ ಬೇಗ, ಒತ್ತಾಯ್ತು. ಓಹೋ, ಸ್ವೆಟರ್ ಹಾಕೊಂಡ್ಬಿಟ್ಟು ತಲೆಗ್ ಟೋಪಿ ಹಾಕೊಂಡ್ಬಿಟ್ಟು ಚಳಿಲಿ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ರೂಮಿಂದ ಆಚೆ ಕಡೆನೆ ಬರ್ತಿಲ್ಲ ಅಣ್ಣ. ಹ್ಮ್ ನೀನು ನೋಡಲಿ ಆ ಚಂದು ಅವ್ರಿಗೆಲ್ಲ ನೋಡು ಹೋಗು, ಎಲ್ಲ ಅಲ್ಲೇ ರೆಡಿ ಆಗ್ಬಿಟ್ಟು ಸ್ಕೂಲಿಗೆಲ್ಲ ಹೊಲ್ಟು ನಿಂತಿದ್ದಾರೆ. ನೀನ್ ನೋಡಿದ್ರೆ ಇನ್ನು ಎದ್ದಿಲ್ಲ ನೀನು. ಎದಳು ಎದಳು, ನಿಮ್ ತಾತ ಬಂದ್ರೆ ಬೈಯುತ್ ಕಣೆ, ಎದಳು, ಒತ್ತಾಗೋಯ್ತು. ನೋಡಿದ್ರಾ ನೋಡಿದ್ರಾ, ನಾನು ಹೇಳಿಲ್ವಾ ನಮ್ಮ ಅಜ್ಜಿಗೂ ನೆನಪಿಲ್ಲ. ಹ್ಮ್ ಹ್ಮ್ ಮುದ್ದಾಡೋದು ಮಾತ್ರ ಸುಮ್ ಸುಮ್ಕೆನೆ ಮುದ್ದಾಡುತ್ತೆ. ಒಂದ್ ರೀಟು ಪ್ರೀತಿ ಐತೆ ನೋಡ್ರಿ ನನ್ ಮೇಲೆ. ತಿರ್ಗಾ ಯಾಕ್ಲಾ ಯಾಕ ಒಬ್ನೊಬ್ನೇ ಏನೋ ಮಾತಾಡ್ಕೊಂತೀರಂಗಿದ್ಯೋ ಏನೋ? ಏನ್ ಯೋಚನೆ ಮಾಡ್ತಿದ್ಯಾ? ಓಹೋ, ನೆನ್ನೆ ಇವತ್ತು ಪರೀಕ್ಷೆ ಏನಾರು ಐತೇನಪ್ಪ? ಮನ್ಸಲ್ಲೇ ಓದ್ಕೊಂತಿದ್ಯಾ? ಸರಿ ಸರಿ ಆಯ್ತು, ಓದ್ಕ ಓದ್ಕ, ಎದಳು ಎದಳು, ಒತ್ತಾಗ ಓದ್ಕಣಿ, ಎದಳು, ಸ್ನಾನ ಮಾಡ್ತಾನೆ ಓದ್ಕೊಳ್ಳುವಂತೆ ಮನ್ಸಲ್ಲೇನೆ ಅದೇನ್ ಮಾಡ್ಕೊಳುವಂತೆ, ಎದಳು, ಒತ್ತಾಗೋಯ್ತು ಕಣಿ ಹೇಳಪ್ಪ. ಸ್ಕೂಲಿಗೆ ಸ್ಕೂಲಿಗೆ ಹೋಗಲ್ವೇನಪ್ಪ?
ಹೋಗ್ತೀನಿ ಕಣೆ ಹೇಳಜ್ಜಿ, ನನ್ಗೇನ್ ಗೊತ್ತಿಲ್ವಾ? ಹ್ಮ್ ಮಾಮೂಲಿ ಟೈಮಿಗೆ ಎದ್ದಿದ್ದೀನಿ, ಸ್ನಾನ ಮಾಡ್ಕೊಂಡು ಹೋಗ್ತೀನಿ ಕಣೆ ಹೇಳು. ಹ್ಮ್ ಹ್ಮ್ ಅಲ್ಲ ಕೋಪ ಮಾಡ್ಕೊಂಡಿದ್ದಾನಲ್ಲ, ಕೋಪ ನನ್ನ ಮೊಮ್ಮಗಂಗೆ ಕೋಪ ಬಂದ್ಬಿಟ್ಟೈತೆ. ಹ್ಮ್ ಇವತ್ತು ಅವಂದು ಊಟದಬ್ಬ. ಏ ಒಂದ್ ರೀಟು ಹ್ಮ್ ರೇಗಾಡ್ಸೋಣ ಅಂತ ಅಷ್ಟೇ, ಒಂದ್ ರೀಟು ಕೋಪ ಬರ್ಲಿ ಅವನಿಗೆ. ಹ್ಮ್ ನಮ್ಮ ಅಜ್ಜಿ ಈಟತ್ತಾದ್ರು ನನಗ್ ಬರ್ತಡೆ ಐತಂತ ಮುದ್ದಾಡ್ಲಿಲ್ವಲ್ಲ ಅಂತ ಕೋಪ ಮಾಡ್ಕೊಂಡ್ ಕುಂತಾನೆ. ನನಗ್ ಗೊತ್ತಾಗ್ತೈತೆ, ಅವನ್ ಕಣ್ಣಲ್ಲೇ ಕಾಣಿಸ್ತೈತೆ ನನಗೆ. ಯಾಕಂದ್ರೆ ಮೊದ್ಲಿಂದ ನಾನು ನನ್ನ ಮೊಮ್ಮಗ ಅಂದ್ರೆ ನನಗ್ ಬಲು ಪ್ರೀತಿ, ಬಲು ಇಷ್ಟ. ಹ್ಮ್ ಅದಕ್ಕೆ ಸುಮ್ಕೆ ಇರ್ಲಿ ಒಂದ್ ಅರ್ಧ ಗಂಟೆ ಹಂಗೆ ಗೋಳಾಡಿಸ್ತೀನಿ, ಸ್ಕೂಲಿಗೆ ಹೋಗಿ ಬರ್ಲಿ. ಆಮೇಕಿಂದ ಅವ್ರ ತಾತ ಕೇಕ್ ಅಂತೆ ಅವನಿಗೆ ಏನೇನ್ ಬೇಕು ಎಲ್ಲ ತಗೊಂಡ್ಬಂದ್ಬಿಟ್ಟು ಮಂತವೆಲ್ಲ ರೆಡಿ ಮಾಡ್ಬಿಟ್ಟು ಅದೆಂತದ ಸೆಲೆಬ್ರೇಷನ್ ಏನೋ ಅಂದ್ರಪ್ಪ. ಹ್ಮ್ ಎಲ್ಲ ಕೇಕ್ ಎಲ್ಲ ಕಟ್ ಮಾಡ್ಸೋಣ ಅಂತ ಕಣ್ರಪ್ಪ. ಹ್ಮ್ ಸ್ಕೂಲಿಗೆ ಹೋಗಿ ಬರ್ಲಿ ಅಂತ ಸುಮ್ಕಿದೀನಿ, ಉಪಾಯದಿಂದ ಸ್ಕೂಲಿಗೆ ಕಳಿಸ್ತೀನಿ, ಆಮೇಕಿಂದ ಬರ್ಲಿ ಅಂತ ಕಾಯ್ಕೊಂಡಿರ್ತೀನಿ. ಹ್ಮ್ ಹ್ಮ್ ನನ್ನ ಮೊಮ್ಮಗ ಅಂದ್ರೆ ನನಗೆ ಬೋಲು ಇಷ್ಟ ಕಣ್ರಪ್ಪ. ಯಾರಗ್ ತಾನೇ ಇರಲ್ಲ ಹೇಳ್ರಿ ಮೊಮ್ಮಗ ಅಂದ್ರೆ ಅಜ್ಜಿಗೆ, ಅದ್ರಲ್ಲೂ ಹುಟ್ಟಿರೋನು ಒಬ್ಬೇ ಒಬ್ಬ ಮೊಮ್ಮಗು. ಹ್ಮ್ ಬಲು ಪ್ರೀತಿ ಅಂದ್ರೆ ಆ ನನ್ನ ಮಗ ಒಂದ್ ಗಳಿಗೆ ನನ್ನ ಕಣ್ಣಿಗೆ ಕಾಣಿಸ್ತಿಲ್ಲ ಅಂದ್ರೆ ಅಯ್ಯೋ ನನಗೆ ಜೀವ ಹೋಗಂಗ ಆಗ್ಬಿಡುತ್ ಕಣ್ರಪ್ಪ. ಏನ್ ಮಾಡ್ತೀರಾ? ಹ್ಮ್ ಬಲು ಮುದ್ದಾಗ್ ಸಾಕ್ಬಿಟ್ಟಿದೀನಿ. ನನ್ನ ಮಗ ಆಟ ಆಟ ಮಾಡ್ತಾನೆ, ತರಲೆ ಮಾಡ್ತಾನೆ, ಏನ್ ಮಾಡೋಣ ನಾವು? ಅದೇ ಬಾರಜಿ ಒತ್ತಾಯ್ತು ಸ್ನಾನ ಮಾಡಿಸುವ. ಹ್ಮ್ ನೋಡಿ ಅಜ್ಜಿನ ಸ್ಕೂಲಿಗೆ ಒತ್ತಾಯ್ತು ಹೋಗಿ ಸ್ನಾನ ಮಾಡು ಅಂತ ಹೇಳ್ಬಿಟ್ಟು ಈ ಅಜ್ಜಿನ ಅಲ್ಲೇನೋ ಮಾಡ್ತೈತೆ. ನಾನ್ ಯಾವಾಗ ಇವಾಗ ಅಷ್ಟೇ, ಇವಾಗ ನನಗ್ ಬೇಜಾರಾಗ್ತೈತೆ. ಬಾರಜ್ಜಿ ಬೇಗ. ಓ ಓ ಬಂದೆ ಕಣಪ್ಪ, ಬಂದೆ ಬಂದೆ. ಓ ಬಟ್ಟೆ ಎಲ್ಲ ತಕೊಂಡ್ ಬರ್ತೀನಿ ನಾನು. ಬೀರುಲಿರೋ ಬಟ್ಟೆ ಎಲ್ಲ ನಿನ್ಗೆ ಹೊಸ ಬಟ್ಟೆ ಎಲ್ಲ ತಕೊಂಡ್ ಬರ್ತೀನಿ. ನಡಿಯಪ್ಪ, ನಿನ್ ಸ್ನಾನ ಕೂತ್ಕೊ ನಡಿ ನೀನು. ನೀನ್ ಅಲ್ಲೇ ಮಾತಾಡ್ಕೊಂಡ್ ನಿಂತಿದ್ಯಾ, ಬಾ ಒತ್ತಾಗೋಯ್ತು ನನ್ಗೆ. ಅಲ್ಲಿ ಚಂದು ಅವರೆಲ್ಲಾರು ಸ್ಕೂಲಿಗೆ ಹೊಲ್ಟ್ ನಿಂತಾರ ನೋಡಲ್ಲಿ. ಅಮ್ಮಣಿ, ಪಾಪ ಸರೋಜಮ್ಮ, ಅಮ್ಮಣಿ ಏನ್ ಮಾಡ್ತಿದ್ಯಾ? ಬಾರ್ತಾಯಿ ಆಚೆ ಕಡೆ. ಅಯ್ಯ ಈ ಹುಡುಗಿ ಅದ್ ಏನ್ ಮಾಡ್ತಿರ್ತಾಳೆ ಏನಪ್ಪ ಒಳಗಡೆ ಕೆಲ್ಸನ. ಬೆಳಗಿಂದ ಸಂಜೆ ಗಂಟ ಕೆಲ್ಸ ಮಾಡ್ತಾನೆ ಇರ್ತಾಳೆ, ಒಂದ್ ಗಳಿಗೆ ಸುಧಾರಿಸ್ಕೊಳಲ್ಲ ಏನಿಲ್ಲ. ಆ ಹೋಗಪ್ಪ ಅತ್ಲಾಗಿ. ಹ್ಮ್ ಎಷ್ಟ್ ಹೇಳಿದ್ರು ಒಂದ್ ಗಳಿಗೆ ಹೋಗಮ್ಮ ಮಲ್ಕ, ಸುಸ್ತಾಗಂಗ ಆಗ್ಬಿಡುತ್ತೆ ನಿನ್ಗೂ. ಬೆಳಗ್ಗೆ ಎದ್ದಾಗ್ಲಿ ನಾನು ಕೆಲಸ ಮಾಡ್ತಿರ್ತೀಯಮ್ಮ ಅಂತ ಹೇಳ್ತೀನಿ. ಯೋ ಬರೀ ಕೆಲ್ಸ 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 ಅಂತ ಬರೀ ಕೆಲ್ಸ ಮಾಡ್ತಾನೆ ಇರ್ತಾಳಪ್ಪ ಈ ಹುಡುಗಿ. ಅದೇ ಅತೋಯ್ ಯಾಕತೆ ಯಾಕ ಕೂಕೊಂತಿದ್ದೀರಾ? ಏನಾಯ್ತತೆ? ಯಾಕೆ ಏನ್ ಬೇಕಿತ್ತತೆ ನಿಮ್ಗೆ? ಆ ಯಾತು ಇಲ್ಕಣಮ್ಮ, ಅಲ್ಕಣಮ್ಮ, ನಿನ್ಗೆ ಹೋಗ್ಬಿಟ್ಟು ನೀನು ಬರೀ ಕೆಲ್ಸನೇ ಮಾಡ್ತಿರ್ತೀಯಲ್ಲ, ನಿನ್ಗೆ ಅವಾಗ ಏನಂದೆ ನಾನು? ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊಳಮ್ಮ ಅಂತ ಹೇಳಿದೀನಿ. ಬೆಳಿಗ್ಗೆ ಎದ್ದಾಗ್ಲಿ ನಾನು ಕೆಲಸ ಮಾಡ್ತಿರ್ತೀಯಮ್ಮ, ಎದ್ದಾಗ್ಲಿ ನಾನು ಒಂದ್ ಗಳಿಗೆ ಪುರ್ಸತ್ತೆ ಇಲ್ದಂಗೆ. ಆ ಒಂದ್ ಗಳಿಗೆ ಆರಾಮಾಗಿ ಹೋಗ್ಬಿಟ್ಟು ತಿಂಡಿ ಗಿಂಡಿ ತಿನ್ಕೊಂಡು ಮಲ್ಕಳೆ ತಾಯಿ ಅಂತ ಹೇಳ್ತೀನಿ. ನಿನ್ ನನ್ ಮಾತ್ ತಲೆಗೆ ಹಾಕಣಂಗಿಲ್ವಲ್ಲ ಎಮ್ಮಣ್ಣಿ ನೀನು? ಆ ಕೆಲ್ಸ ಇದ್ದಿದ್ದೇನಮ್ಮ, ಕೆಲ್ಸ ಯಾವಾಗ ತಾನೇ ಇರಲ್ಲ ಹೇಳು? ಮನುಷ್ಯ ಸಾಯೋವರೆಗೂ ಕೆಲಸ ಮಾಡ್ತಾನೆ ಇರ್ಬೇಕು. ಹೋಗು ಒಂದ್ ಗಳಿಗೆ ಸುಧಾರಿಸ್ಕೊಳ್ಳ ಹೋಗಮ್ಮ.
ಏ ಸುಮ್ಕಿರ್ರಿ ಅತ್ತೆ, ಏ ಏನ್ ಸುಧಾರ್ಸ್ಕೊಂತೀರಾ? ಈಟೊತ್ತಿಗೆ ಹೋಗ್ಬಿಟ್ಟು ಮಲ್ಕೊಂಡ್ಬಿಟ್ರೆ ಅದೇ ರೂಢಿ ಆಗ್ಬಿಡುತ್ತೆ. ಸುಮ್ಕಿರ್ರಿ. ಹ್ಮ್ ಮನೆ ಕೆಲ್ಸಗಳಾದ್ರೂ ಆಗ್ತವೆ. ಇನ್ನು ಒಂದ್ರೀಟು ಆ ಮೊನ್ನೆ ಮಾಮ ಆ, ರಾಗಿ ಎಲ್ಲ ಇದ್ ಮಾಡಿಸ್ಕೊಂಡ್ ಬಂದಿದ್ದು, ಆ ಹಿಟ್ಟಿನ ಹಿಟ್ಟು ಮಾಡಿಸ್ಕೊಂಡ್ ಬಂದಿತ್ತು, ಅದೊಂದ್ ರೇಟು ಜರಡಿ ಹಿಡಿಬೇಕು, ಹಸಿಟ್ಟೆಲ್ಲ ಮಾಡ್ತಿದ್ದೆ. ಸುಮ್ಕಿರ್ರಿ. ಹ್ಞೂ ಅಲ್ಕಣತೆ, ಹ್ಮ್ ಪಾಪಂದು ಇವತ್ತು ಬರ್ತಡೆ ಇವತ್ತು. ಹ್ಮ್ ನಿಮ್ ಮಾತು ಕೇಳ್ಕೊಂಡ್ಬಿಟ್ಟು ನಾನು ಇವತ್ತು ಅವನಿಗೆ ವಿಶ್ ಮಾಡ್ಲಿಲ್ಲ, ಏನಿಲ್ಲ, ಕರೆಕ್ಟಾಗಿ ಬೇರೆ ಮಾತಾಡ್ಸಿಲ್ಲ. ಗುರ್ ಗುರ್ ಅನ್ಕೊಂಡು ಕೋಪ ಮಾಡ್ಕೊಂಡ್ ಬೇರೆ ಹೋಗಿದ ಕಣತೆ. ಹ್ಞೂ ಏ ಮಾತಾಡ್ಸ್ಬೇಕಿತ್ ಕಣತೆ, ನನ್ಗೆ ಒಂಥರ ಆಗ್ತೈತೆ. ಮಕ ಬೇರೆ ಸೊಪ್ಪಗ್ ಮಾಡ್ಕೊಂಡು ಹೋದ, ನನ್ಗೆ ಒಂಥರ ಆಗ್ತೈತ್ ಕಣತೆ ಇವತ್ತು. ಹ್ಞೂ ನಿಮ್ ಮಾತು ಕೇಳ್ಕೊಂಡು ನಾನು ವಿಶ್ ಮಾಡ್ಲಿಲ್ಲ ಇವತ್ತು. ಸುಮ್ಕಿರೆ ಅಮ್ಮಣ್ಣಿ, ಸುಮ್ಕಿರೆ ನೀನು, ಹಂಗ ಆಡ್ಬೇಡ್ಕೊಂಡು ಸುಮ್ಕಿರು. ಒಂದಿಟ್ಟು ಕೋಪ ಬರ್ಲಿ ಅವನಿಗೆ, ಕೋಪ ಬಂದ್ರೇನೆ ಚಂದ. ಆಮೇಕಿಂದ ಹ್ಮ್ ಬರ್ತಾನ ನೋಡ್ ಸ್ಕೂಲಿಂದ ಒಂದೇ ಸಲ ಹ್ಮ್ ಇವೆಲ್ಲದನ್ನು ಬರ್ತಡೆಗೆಲ್ಲ ಅದೆಂತೆಂತದನ್ನ ಹಾಕ್ಬಿಟ್ಟು ಮಿಂಚು ಬಲೂನಂತೆ ಅವೆಲ್ಲ ಹಾಕ್ಬಿಟ್ಟು ಕೇಕ್ ಎಲ್ಲ ಕಟ್ ಮಾಡ್ಸಿರೆ ಅವನಿಗೆ ಸಖತ್ ಖುಷಿ ಆಗುತ್ತೆ ಕಡೆ ಅಮ್ಮಣ್ಣಿ. ಈಗ ಏನೋ ಒಂಥರ ಖುಷಿ ಆಗುತ್ತೆ ಅವನ್ಗೂನು. ಇವಾಗ ಮೊದ್ಲೇ ಹೇಳ್ಬಿಟ್ರೆ ಯಾವ ಬಿಡು ಅಂತ ಏನೋ ಒಂಥರ ಆಗ್ಬಿಡುತ್ತೆ. ಒಂದೇ ಸಲ ಖುಷಿ ಕೊಡೋಣ ಸುಮ್ಕಿರೋ ಅವನಿಗೆ. ಹ್ಮ್ ಈಗ ಏನ್ ಅನ್ಕೊಂಡಿದಾರಂದ್ರೆ, ನಮ್ಮ ಮನೆಯವರೆಲ್ಲ ನನ್ ಬರ್ತಡೆ ಮರ್ತೋಗ್ಬಿಟ್ಟಿದ್ದಾರೆ, ನನ್ನ ಹುಟ್ಟದಬ್ಬನ ಮರ್ತೋಗ್ಬಿಟ್ಟಿದ್ದಾರೆ ಅನ್ಕೊಂಡು ಸುಮ್ಮಕ್ ಹೋಗಿದಾನೆ. ಹೋಗ್ಲಿ ಕಣ್ ಸುಮ್ಕಿರು. ಸ್ಕೂಲಿಂದ ಬಂದ ತಕ್ಷಣ ಅವನಿಗೆ ಫುಲ್ ಖುಷಿ ಆಗ್ಬಿಡ್ಬೇಕು ಅವನಿಗೆ. ಹ್ಮ್ ಹಂಗ್ ಮಾಡಂಕಣ್ ಸುಮ್ಕೆ. ಹ್ಮ್ ಅವ್ರ ತಾತ ಎತ್ಲಾಗೋಯ್ತು. ಅವ್ರ ತಾತನ ಹತ್ರ ಒಂದಿಟ್ಟು ಕೇಕು ಅವೆಲ್ಲ ತರ್ಸೋಣ ಅಂತ ಹೇಳಿದ್ರೆ ಅವ್ರ ತಾತ ಇನ್ನೂ ಹೊಲದ ಹತ್ರ ಹೋಗಿದ್ದೀನಿ, ತೋಟದ ಹತ್ರ ಹೋಗಿದ್ದೀನಿ ಅಂತಾನೆ ಆಯ್ತಮ್ಮ. ಯಾವಾಗ ಬರ್ತಾರೆ ಏನೋ ಇನ್ನು. ಹ್ಮ್ ಸರಿ ಕಣತೆ, ಆಯ್ತು. ಹ್ಮ್ ಅತ್ತೆ, ನೀವೇನಾರ ತಿಳ್ಕೊಳ್ಳಿ. ಹ್ಮ್ ನಮ್ಗೆ ನಿಮ್ಮಂತರ ಅತ್ತೆ ಮಾವ ಸಿಕ್ಕಿರೋದು ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದೀನೋ ಕಣತೆ ಗೊತ್ತಿಲ್ಲ. ಹ್ಮ್ ನಮ್ಮ ಅಮ್ಮಕ್ಕಿಂತ ಹೆಚ್ಚಾಗಿ ನೀವು ಅಷ್ಟೊಂದ್ ಪ್ರೀತಿಯಿಂದ ನೋಡ್ಕೊಂತೀರ್ ಕಣತೆ. ನಮ್ ತವ್ರ ಮನೆ ಕಡೆ ಗಮನನೇ ಹೋಗಲ್ ಕಣತೆ ನನ್ಗೆ, ದೇವ್ರಾಣೆಗಳು ಹೇಳ್ತೀನಿ, ಸುಳ್ಳು ಯಾಕೆ ಹೇಳೋಣ. ಹ್ಮ್ ಹೋಗೆ ಅಮ್ಮಣ್ಣಿ, ಸುಮ್ಮಕ್ ಹೋಗೆ. ಆಹಾ, ಈ ಹುಡುಗಿ ಕೆಲ್ಸ ಮಾಡೋ ಇಲ್ಲ ಹೋಗ್ ಮಲ್ಕ ಅಂತ ಹೇಳಿದ್ರೆ ಇಲ್ದವೆಲ್ಲ ಮಾತಾಡಕ್ ಹೋಗ್ತಾಳೆ, ನಡಿ ಒಳಕ್ಕೆ. ಆಹಾ, ನಾನಂಗಾರೆ ನಿಮ್ಗೆ ಇನ್ನು ಪ್ರೀತಿಯಿಂದ ನೋಡ್ಕೊಳಲ್ಲ ನಿಮ್ಗೆ. ಹ್ಮ್ ನೀನ್ ಹಿಂಗೆಲ್ಲ ಮಾತಾಡ್ಬಿಟ್ರೆ ನಿಮ್ಗೆ ಬೇಕು ಬೇಕು ಅಂತಾನೆ ರೇಗಿಸ್ತೀನಿ ನೋಡು, ಹೋಗು. ಆಹ್ ನಿಮಗ್ ನೋಡ್ಕೊಳದಲ್ಲ ಇನ್ ಯಾರಿಗ್ ತಾಯಿ ನೋಡ್ಕೊಳಣ? ನನ್ಗೇನು ನನ್ನ ಹೆಣ್ಮಗು, ನನ್ನ ಹೆಣ್ಮಗ್ಳಿದ್ದಾಳಲ್ಲ ಗೀತಮ್ಮ, ಅವಳೆಷ್ಟು ಮುಖ್ಯನೋ ಅವಳಿಗೆ ಎಷ್ಟು ಪ್ರೀತಿ ಕೊಡ್ತೀನೋ ಅವಳಿಗಿಂತ ಜಾಸ್ತಿ ಒಂದ್ ಪಟ್ಟು ನಿಮ್ಗೆ ಜಾಸ್ತಿ ಪ್ರೀತಿಯಿಂದ ನೋಡ್ತೀನಿ ಕಣೆ ಅಮ್ಮಣ್ಣಿ. ಹ್ಞೂ ಅದ್ರಲ್ಲಿ ಏನೈತೆ? ಹ್ಮ್ ಸೊಸೆಂದ್ರಗಳಿಗೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ಬಿಟ್ರೆ ಅದ್ರಲ್ಲಿ ಏನ್ ತಪ್ಪೈತೆ ಅಂತ. ಹ್ಮ್ ಇನ್ನು ಮನೆ ಚೆನ್ನಾಗೇ ಇರುತ್ತೆ, ನಾವೆಲ್ಲ ಇನ್ನೂ ಚೆನ್ನಾಗಿರ್ತೀವಿ, ಇನ್ನು ಮುಂದೆ ಆ, ಬದುಕ್ತೀವಿ. ಹ್ಮ್ ಅದನ್ ಬಿಟ್ಬಿಟ್ಟು ಸೊಸೆ ಅಂದ್ರೆ ಸೊಸೆನೆ, ಆ ಅವಳಿಗೇನ್ ಚೆನ್ನಾಗಿ ನೋಡ್ಕೋಬೇಕು, ಮುದ್ದಾಡ್ಬೇಕು ಅನ್ಕೊಂತ ಹೋದ್ರೆ ಅದೇ ಕಣೆ ಅಮ್ಮಣ್ಣಿ ಮನೇಲಿ ಪ್ರಾಬ್ಲಮ್ ತೊಂದ್ರೆಗಳಾಗೋದು. ಹ್ಮ್ ಯಾವತ್ತು ಆಟೆ ಸೊಸೆಗಳಿಗೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ಬಿಟ್ರೆ ಅವ್ರು ನಮ್ಗೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟೆ ಕೊಡ್ತಾರೆ, ಯಾಕೆ ಕೊಡಲ್ಲ ಹೇಳು ಅಲ್ವಾ? ಹೋಗಿ ಇವಾಗ ಸಾಕು, ಅದು ಇದು ಮಾತಾಡಕ್ ಹೋಗ್ಬಾರ್ದು. ಹೋಗಿ ಅಮ್ಮಣ್ಣಿ. ಅಮ್ಮಣ್ಣಿ, ನಿನ್ಗೇನೋ ಹೇಳೋದ್ ಮರ್ತ್ಬಿಟ್ಟೆ. ಪಾಪ ಬಂದ ತಕ್ಷಣ ಅವ್ನ್ ಬಾಯಿ ಸಿಹಿ ಮಾಡ್ಬೇಕು ಒಂದ್ ರೇಟು. ಹ್ಞೂ ಅಮ್ಮಣಿ, ಅದೆಂತದ ಕೇಸರಿ ಬಾತ್ ಮಾಡ್ತೀಯಲ್ಲೇ, ಗೋಡಂಬಿ ದ್ರಾಕ್ಷಿ ತುಪ್ಪ ಎಲ್ಲ ಹಾಕ್ಬಿಟ್ಟು ಒಂದ್ ರೇಟು ಚೆನ್ನಾಗ್ ಕೇಸರಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗ್ ಮಾಡಿ ಅಮ್ಮಣ್ಣಿ ಒಂದ್ ರೇಟು. ಆ ನನ್ ಕೈಯಾರೆ ನನ್ನ ಮೊಮ್ಮಗಂಗ್ ತಿನ್ನಿಸ್ಬೇಕು ಕೇಸರಿ ಬಾತ್ನ ನಾನು, ಅವಾಗ್ಲೇ ನನ್ಗೊಂಥರ ಖುಷಿ. ಅವನಿಗೆ ಕೇಸರಿ ಬಾತ್ ಅಂದ್ರೆ ಬಲು ಇಷ್ಟ ಕಡೆ ಅಮ್ಮಣ್ಣಿ, ಅದಕ್ಕೆ ಹೇಳ್ತಿರೋದು. ಮಾಡ್ಕೊಡ್ತೀಯೇನೆ ಅಮ್ಮಣ್ಣಿ? ಏನತೆ ಏನು ಅಂತ ಮಾತಾಡ್ತೀರಾ? ಮಾಡ್ಕೊಡ್ದಲೇ ಇನ್ಯಾರಿಗ್ ಮಾಡ್ಕೊಡೋಣ? ನೀವ್ ಹೇಳೋದ್ ಹೆಚ್ಚ, ನಾನ್ ಮಾಡ್ಕೊಡೋದ್ ಹೆಚ್ಚಾತೆ. ನಾನ್ ಮಾಡ್ಕೊಡ್ತೀನಿ, ಸುಮ್ಕಿರಿ. ಒಂದ್ ಮೂರ್ ನಾಲ್ಕು ಗಂಟೆಗೆ ಮಾಡ್ತೀನಿ, ಬಿಸಿ ಬಿಸಿ ಆಗಿರ್ಲಿ. ಅವ್ನ್ ಬಂದ ತಕ್ಷಣ ಬಿಸಿ ಬಿಸಿ ಕೊಟ್ರೆ ಆಗುತ್ತೆ. ಏನತ್ತೆ, ಇವಾಗ್ಲೇ ಬೇಡ, ಇವಾಗೆಲ್ಲ ಮನೆ ಒಂದ್ರೇಟು ಮನೇಲೆಲ್ಲ ಒಂದ್ ಸ್ವಲ್ಪ ನೆಲ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡ್ಕೊಡ್ತೀನಿ. ಹ್ಮ್ ಅತ್ತೆ, ಆ ಮಾಮ ಬರ್ಲೇ ಇಲ್ಲ ಈಟೊತ್ತಾದ್ರೂನು. ಮಾಮ ಬಂದ್ರೆ ತಿಪ್ಟೂರಿಗೆ ಹೋಗುತ್ತಲ್ಲ, ಹೆಂಗಿದ್ರು ಕೇಕ್ ಎಲ್ಲ ತಗೊಂಬರಕ್ಕೆ, ಹಂಗೆ ಬಂದ್ರಿಟು ಊಟ ಮಾಡ್ಕೊಂಡು ಹೋಗ್ಲಿ. ಮತ್ತೆ ಒಟ್ಟಸ್ಕೊಂಡು ಹಂಗೆ ಹೋಗೋರು, ಮತ್ತೆ ಒತ್ತಾಗೈತಂತ ಮತ್ತೆ.
ಹೊತ್ತರಿಕೆ ನಮ್ಮ ಅಜ್ಜಿ ಬೇರೆ ಇವತ್ತು ನಮ್ಮ ಪಾಪಂದು ಊಟದಬ್ಬ ಬೇರೆ, ಅದೆಂತೆಂತದ ಮಿಂಚು ಕೇಕು ಅದೇನೇನೋ ಖಾರ ಅಂತೆ ಅದೇನೇನೋ ತಗಮ್ಮ ಅಂತ ಬೇರೆ ಹೇಳಿದ್ಲು. ನಾನು ಬೇರೆ ತಡ ಮಾಡ್ಕೊಂಬಂದೆ. ಎಲೈ ಒಳಗೆ ಒಳಗೆ ಆ ಬ್ಯಾಗ್ ಎಲ್ಲ ತಗೊಂಬ ಒಳಗೆ, ಒತ್ತಾಗೋಯ್ತು ಹೋಗ್ ಬರ್ತೀನಿ ಅತ್ಲಾಗಿ. ಹ್ಞೂ ರಪ್ಪನ ಹೋಗ್ ಬರ್ತೀನಿ ಒಳಗೆ.
ನೋಡು ನೋಡು ಅಲ್ಲ ಕಣಜ್ಜ, ನಿನ್ಗೆ ಹನ್ನೆರಡು ಗಂಟೆಗೆ ಬಾ ಒಂದಿಟ್ಟು ಬೇಗ ಅಂತ ಹೇಳಿದೀನಿ, ಅದ್ ಯಾಕೆ ನೀನು ಇಷ್ಟೊಂದು ತಡ ಮಾಡ್ಕೊಂಡ್ ಬಂದೆ ನೀನು? ಆ ಯಾಕೆ ತಡ ಆಯ್ತು ಇವತ್ತು? ಹ್ಮ್ ಬೇಗ ಬಾರಜ್ಜ ಅಂತ ಹೇಳಿದೀನಿ. ಈಗ ತಿಪ್ಟೂರಿಗೆ ಹೋಗ್ಬಿಟ್ಟು ನೀನು ಸಾಮಾನುಗಳೆಲ್ಲ ತಗೊಂಡು ಬರೋಷ್ಟ್ರಲ್ಲಿ ಇನ್ನು ಎಷ್ಟೊತ್ತಾಗುತ್ತೆ ಏನೋ ಹೋಗತ್ಲಾಗಿ. ಹ್ಮ್
ಏನ್ ಮಾಡದೆ, ಅಲ್ಲಿ ಯಾರ್ಯಾರೋ ಸಿಕ್ಬಿಟ್ರು ಗೌಡ್ರು, ಆ ನಮ್ಮ ಶಂಕರಜ್ಜ ಅವ್ರು ಇವರೆಲ್ಲ ಸಿಕ್ಬಿಟ್ರು, ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ. ಒಡಗು ಈಗ ಆಯ್ತು, ಇವಾಗ ನಾನು ಹೋಗ್ರ ಅಪ್ಪನ ಹೋಗ್ರ ಅಪ್ಪನ ಬರ್ತೀನಿ, ಇನ್ನೇನು ಬಸ್ಸಿಗೇನು ಹೋಗಂಗಿಲ್ಲ, ಆಟೋಗೂ ಏನು ಹೋಗಲ್ಲ, ಬೈಕ್ ತಗೊಂಡೆ ಹೋಗ್ ಬರ್ತೀನಿ ಹೋಗು. ಹ್ಞೂ ಇಲ್ಲೇ ಅಲ್ ಕಡೆ ಆ ಕೇಕು ಮಿಂಚು ಅದೆಂತೆಂತದನು ಇದಾವಲ್ಲ ಅವೆಲ್ಲದನು ಬೇಕ್ರಿಲೇ ಸಿಗುತ್ತೇನೆ? ಬೇಕ್ರಿಲಿ ಸಿಗುತ್ತಾ ಏನು ಬೇರೆ ಕಡೆ ಎಲ್ಲಾರ ಹೋಗಿ ತಗೊಂಬರ್ಬೇಕಾ? ನನ್ಗೂ ಸರಿಯಾಗಿ ಗೊತ್ತಿಲ್ಲ ಆ ಕಡೆ. ಇವನ್ ಕುಮಾರಣ್ಣನೋ ಯಾರ ಜೊತೆಲಿ ಇದ್ದಿದ್ರೆ ಸರಿಯಾಗಿ ಬಿಡೋದಮ್ಮ. ಹ್ಞೂ ನನಗೆ ಅದು ಏನ್ ಕೇಳೋದಕ್ಕೂ ಬರಲ್ಲ, ಅದ್ ಏನ್ ಬರಸ್ಕೊಂಡ್ ಬರ್ಬೇಕು ಹೆಸ್ರು ಒಂದು ಗೊತ್ತಾಗಲ್ವಲ್ಲೇ ನನಗೆ. ಹ್ಞೂ ಏನೇ ಮಾಡೋದು, ನನಗ್ ಮಾತ್ರ ಹೋಗಿ ತಗೊಂಬಾರಜ್ಜ ತಗೊಂಬಾರಜ್ಜ ಅಂತ ಒಂದೇ ಸಮಕ್ಕೆ ಕಾಟ ಕೊಡ್ತಿದ್ಯಾ ನೀನು? ಹ್ಞೂ ಅವ್ನು ಎಲ್ಲಿ ಬೇಜಾರು ಮಾಡ್ಕೊಳ್ತಾನೆ, ತಾತ ಈ ತರದೆಲ್ಲ ಬೇರೆ ಕಲರ್ದು ಕೇಕ್ ತಗೊಂಬರ್ಬೇಕಿತ್ತು ಹಂಗೆ ಹಿಂಗೆ ಅಂದ್ಕೊಂಡ್ಬಿಟ್ರೆ ಏ ಅವನಿಗೆ ಬೇಜಾರು ಮಾಡ್ಸಕ್ ನನಗೆ ಇಷ್ಟ ಇಲ್ಲ ಕಣೆ ಇವತ್ತು. ಹ್ಞೂ
ಮಾಮ ಏನು ಆಗಲ್ ಕಣ, ಸುಮ್ಮಕ್ ಹೋಗ್ ಮಾಮ ತಗೊಂಬ. ಓಹೋ, ಅವನಿಗೆ ಇವೆಲ್ಲ ಮಾಡಿದ್ರು ತಿರ್ಗಾ ಬೇರೆ ಬೇಜಾರ್ ಬೇರೆ ಮಾಡ್ಕೊಳ್ತಾನ, ಕೇಕ್ ಚೆನ್ನಾಗಿಲ್ಲ ಅಂತ. ಹೋಗ್ ಮಾಮ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ, ಹೋಗ್ರಿ. ಹ್ಮ್ ನೀವ್ ಯಾವ್ದು ಹೇಳಿದ್ರು ಅವ್ನು ತಗೊಂಡ್ ಖುಷಿ ಪಡ್ತಾನೆ. ಹೆಂಗ ಮಾಡಿದಾರಲ್ಲ ನಮ್ಮ ಅಜ್ಜಿ ತಾತ ಅಂತ ಬಲು ಖುಷಿ ಆಗ್ತಾನೆ. ಹೋಗ್ ಮಾಮ ತಗೊಂಬ, ಇರ್ಲಿ ಹೋಗ್ ಮಾಮ. ಅಮ್ಮ ಬೈಲಿ ಹೋಗೋದ್ ಹೋಗ್ತೀಯಾ? ಬಸ್ಸಾರು ಮಾಡ್ಬಿಟ್ಟು ಮುದ್ದೆ ಮಾಡಿದೀನಿ. ಬೆಳಿಗ್ಗೆ ಬೇರೆ ನೀವು ಉಪ್ಪಿಟ್ಟಂತ ಸರಿಯಾಗಿ ತಿನ್ಲಿಲ್ಲ ಬೇರೆ, ನನಗೆ ಒಂಥರ ಆಗೋಯ್ತು. ಬರ್ ಮಾಮ ಬೈಲಿ, ಒಂದೇಟು ಬಸ್ಸಾರು ನಾನು ಮುದ್ದೆ ಹಾಕ್ಕೊಡ್ತೀನಿ, ಉಪ್ಸಾರು ಮುದ್ದೆ ಊಟ ಮಾಡ್ಕೊಂಡು ಆಮೇಕಿಂದ ಹೋಗಿರಂತೆ. ಹ್ಞೂ
ಅಮ್ಮಣ್ಣಿ ಪಾಪ ಇವಾಗ ಏನು ಬೇಡ ಕಣ್, ಸುಮ್ಕಿರೈ. ಹ್ಞೂ ಇವಾಗ ಎಂಥದ್ದು ಬೇಡ, ನಾನು ಹೋಗ್ಬಿಟ್ಟು ಮೊದ್ಲು ಮೊದ್ಲೇ ಒತ್ತಾಗ ಕುಂತೈತೆ. ಹ್ಞೂ ತಿರ್ಗಾ ಬೇರೆ ಇವಾಗ ನಾನು ಊಟ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಇನ್ನೂ ಒತ್ತಾಗ್ಬಿಡುತ್ತೆ, ಅಷ್ಟ್ರಲ್ಲಿ ಪಾಪ ಬಂದ್ಬಿಡ್ತಾನೆ, ಸರಿ ಆಗಲ್ ಕಣ್ ಸುಮ್ಕಿರು. ನಾನೆಲ್ಲ ಹೋಗ್ಬಿಟ್ಟು ಸಾಮಾನುಗಳೆಲ್ಲ ತಗೊಂಬರ್ತೀನಿ, ಅಷ್ಟರಲ್ಲಿ ನೀವೆಲ್ಲ ರೆಡಿ ಮಾಡ್ಕೊಂಡಿರ್ರಿ. ಹ್ಞೂ ಹ್ಞೂ ಆಮೇಕಿಂದ ಬಂದ್ಬೇಕಾದ್ರೆ ನಾನು ಊಟ ಮಾಡ್ತೀನಿ, ಊಟ ಮಾಡಲ್ಲ ಅಂತ ಏನು ಹೇಳ್ತಿಲ್ಲ, ನನಗೂ ಹೊಟ್ಟೆ ಹಸಿತೈತಿ ಇವಾಗ. ಏನ್ ಮಾಡ್ತೀಯಮ್ಮ ಇವಾಗ? ಹ್ಞೂ ಇವಾಗ ಕೂತ್ಕೊಂಡ್ಬಿಟ್ರೆ ಆಗಲ್ಲ, ರಪ್ಪನ ರಪ್ಪನ ಬರ್ತೀನಿ, ಅದೇನ್ ಕೆಲಸ ಮಾಡ್ಕೊಂತೀರಿ ನೀವು, ಸರಿನಾ?
ಅಲ್ಕಣಜ, ಇವತ್ತ ಹುಡ್ಗುಂದು ಊಟದ ಹಬ್ಬ ಬೇರೆ ಐತೆ, ಏನಾದ್ರೂ ತಗೊಂಬರೋದಲ್ವಾ? ಆ ಕೋಳಿನೋ ಏನಾದ್ರು ತಗೊಂಬರೋದಲ್ವಾ? ಆ ಹುಡ್ಗಿ ಕೈಲಿ ಎಲ್ಲಾರು ಬರ್ತಾರೆ, ಅವ್ರು ಇವ್ರು ಎಲ್ಲ ಒಂದ್ ಹದಿನೈದು ಇಪ್ಪತ್ತು ಜನ ಬರ್ತಾರೆ. ಇನ್ನೇನು ಆ ನೇತ್ರಮ್ಮ ಅಂತೆ, ಲಕ್ಷ್ಮಮ್ಮ ಅಂತೆ, ಗೌಡ್ರು ಕರಿಬೇಕು, ಆ ಹಂಗೆ ಎಲ್ಲಾರು ಬರ್ತಾರೆ. ಹ್ಮ್ ಆ ಚಿಕ್ಕ ಮಕ್ಳು ಹುಡುಗರೆಲ್ಲ ಬರ್ತಾರೆ, ಆ ಸುನಿಲ್ ನಮ್ಮ ಪಾಪನ ಫ್ರೆಂಡ್ಸ್ಗಳೆಲ್ಲ ಬರ್ತಾರೆ. ಒಂದಿಟ್ಟು ಬಿರಿಯಾನಿ ಮಾಡ್ಬಿಟ್ಟು ಎಲ್ಲಾರ್ಗು ಹಾಕಿದ್ರು ಆಗ್ತಿತ್ತಪ್ಪ. ಆ ಒಂದ ಒಂದ್ ಐದಾರು ಕೆಜಿ ಕೋಳಿನಾರು ಕಟ್ ಮಾಡಿಸ್ಕೊಂಡ್ ಬರ್ತೀಯ? ಆ ಬರೀ ಅದೆಂತದು ಕೇಕ್ ಕಟ್ ಮಾಡ್ಬಿಟ್ಟು ಎಲ್ಲಾರ್ಗು ಕೊಟ್ಟು ಕಳ್ಸಿದ್ರೆ ಸರಿ ಆಗಲ್ಲ. ಹ್ಮ್ ಆ ಊಟ ಇರೋನೊಬ್ಬ ಮೊಮ್ಮಗ, ಅವಂದು ಊಟದ ಹಬ್ಬನಾದ್ರೂ ನಾವು ಚೆನ್ನಾಗಿ ಮಾಡ್ಲಿಲ್ಲ ಅಂದ್ರೆ ಸರಿ ಆಗುತ್ತಾ? ಆ ನೀನೇ ಹೇಳು, ಒಂದ್ರಿಟು ತಗೊಂಬರ್ತೀಯ, ಕಟ್ ಮಾಡಿಸ್ಕೊಂಡ್ ಬರ್ತೀಯ?
ಅಲ್ ಕಣೆ, ನನ್ಗೂ ತಲೆದೇನು ಒಳ್ದಿತ್ತು, ಮಾಡಿಸ್ಬೇಕು ಏನಾದ್ರೂ ಚಿಕನ್ ಫ್ರೈ ಏನೂ ಬಿರಿಯಾನಿ ಮಾಡಿಸ್ಬೇಕಂತ ಅನ್ಕೊಂಡಿದ್ದೆ. ಹ್ಞೂ ಇಲ್ಲೇ ತೋಟದಲ್ಲೇ ಅವ್ನು ಶಂಕರಾಜನ್ನು ಹಂಗೆ ಹೇಳ್ದ, ಅಲ್ಕಳ್ಳ ಮೊಮ್ಮಗೊಂದು ಊಟದ ಹಬ್ಬ ಮಾಡ್ತಿದ್ಯಾ ಇವತ್ತು, ಏನು ಮಾಡ್ಸಲ್ವೇನೋ, ಹಾ ಪಾರ್ಟಿ ಗೀಟಿ ಏನು ಕೊಡ್ಸಲ್ವೇನೋ ರಂಗಜ್ಜ ಅಂತ ಕೇಳ್ದ. ನಾನು ಅಯ್ಯೋ ಸುಮ್ಕಿರಪ್ಪ, ನಮ್ಮ ಹೆಂಗಸ್ರು ಮೊದ್ಲೇನೆ ಏಡಿ ಅಂತೆ ಮೀನು ಮಟನು ಅದು ಇದೆಲ್ಲ ತಗೊಂಬಂದ್ಬಿಟ್ಟು ನಾನೇ ಮಕ್ಕೋಗಿಸ್ಕೊಂತೀನಿ ದಿನಾಲು, ತಿರ್ಗಾ ಏನಾದ್ರು ಬಿರಿಯಾನಿ ಗಿರಿಯಾನಿ ಅಂದ್ರೆ ಬೈತಾರ, ಸುಮ್ ಸುಮ್ನಿರಪ್ಪ ಅಂತ ಸುಮ್ನೆ ಹಾಕ್ಸ್ದೆ. ಆದ್ರೆ ಹೆಂಗ ನೀನೇ ಹೇಳ್ತಿದ್ಯಾ, ಸರಿ ಕಣ ಆಯ್ತು ಹೇಳು, ನೀನ್ ತಗಮ್ಮ ಅಂತ ಹೇಳಿದ್ರೆ ನನಗೇನೆ ಐದ್ ಕೆ ಜಿನ ಹತ್ತು ಕೆ ಜಿನೇ ಕಟ್ ಮಾಡಿಸ್ಕೊಂಬರ್ತೀನಿ, ಅದಕ್ಕೇನಂತೆ. ಇವಾಗ ಹೇಳಮ್ಮ, ಏನು ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬರೋಣ, ಪಾರಂ ಕೋಳಿ ಕಟ್ ಮಾಡಿಸ್ಕೊಂಬರೋಣ, ಯಾವ್ದು ಹೇಳು? ಇಂಥದ್ ಕಟ್ ಮಾಡಿಸ್ಕೊಂಬ ಅಂದ್ರೆ ಕಟ್ ಮಾಡಿಸ್ಕೊಂಡ್ ಬರ್ತೀನಮ್ಮ, ನನಗೇನು. ಹ್ಞೂ ನೀನು ಮಾಡಾಕ್ಬೇಕು ಆಟೆಯ.
ಏ ನಿನ್ಗೆ ಒಂದ್ ಬುದ್ಧಿ ಇಲ್ವಾ ನಿನ್ಗೆ? ಅಲ್ಕಣಜ್ಜ, ಬಿರಿಯಾನಿನೂ ಫ್ರೈ ಮಾಡ್ತಾರೆ, ಬಿರಿಯಾನಿ ಫ್ರೈಗೆ ಹ್ಮ್ ಬಾಯ್ಲರ್ ಕೋಳಿನೇ ಸರಿ. ಹ್ಮ್ ನಾಟಿ ಇದು ಪಾರಂ ಕೋಳಿ ಏನಾಗಲ್ಲ, ಪಾರಂ ಕೋಳಿ ಏನಿದ್ರು ಸಾಂಬಾರಿಗೆ ಮಾತ್ರ ಸರಿ ಅದು. ಬಾಯ್ಲರ್ ಕೋಳಿನ ಕಟ್ ಮಾಡಿಸ್ಕೊಂಬ. ಹ್ಮ್ ಜಾಸ್ತಿ ಅನ್ಬೇಡ, ಹತ್ತು ಕೆಜಿ ವರೆಗೆ ಹಾಕಿ. ಹ್ಮ್ ಒಂದ ಒಂದ್ ಆರ್ ಕೆಜಿ ಕಟ್ ಮಾಡಿಸ್ಕೊಂಬ ಸಾಕು, ಅದೇ ಬೇಕಾದಷ್ಟು ಆಗ್ಬಿಡುತ್ತೆ. ಹ್ಮ್ ಒಂದಿಟ್ಟು ಫ್ರೈ ಮಾಡ್ಸೋದೇನ್ ಬೇಡ, ಆ ಒಂದಿಟ್ಟು ಬಿರಿಯಾನಿ ಅನ್ನಂಗ್ ಮಾಡಿಸ್ಬಿಡೋಣ. ಹ್ಮ್ ಸಾಕು. ನೋಡ ನೋಡದೆ ನಮ್ಮ ಅತ್ತೆ ಮಾವ ಏನೋ ಪಾಪನ್ ಬರ್ತಡೆಗೆ ಎಂತದ ಕೋಳಿನೋ ಏನೋ ಮಾಡ್ಬೇಕು ಅಂತ ಅಲ್ಲೇ ಮಾತಾಡ್ತಿದ್ದಾರೆ ಇಬ್ರಾಳುನು. ಹ್ಮ್ ನನಗೆ ಹೇಳ್ದಲೆ ಮೆತ್ತಗ್ ಹೋಗ್ಬಿಟ್ಟು ನಮ್ಮ ಅತ್ತೆ ಮಾತಾಡ್ತಿರೋ ನೋಡು. ಅತ್ತೆ ಅತ್ತೆ ಏನತ್ತೆ ಮಾತಾಡ್ತಿರೋದು ನೀವು ಮಾಮ? ಏನ್ ಮಾಮ, ಏನ್ ಕೋಳಿ ತಗೊಂಬ ಅಂತ ಹೇಳ್ತಿದಾರ ಅತ್ತೆ?
ಅಮ್ಮಣ್ಣಿ, ಉಕಣೆ ಅಮ್ಮಣ್ಣಿ, ಹ್ಞೂ ಒಂದ್ ಐದಾರು ಕೆಜಿ ಬಾಯ್ಲರ್ ಕೋಳಿ ಐತಲ್ಲ ನೋಡು, ಬಾಯ್ಲರ್ ಕೋಳಿ ಕಟ್ ಮಾಡಿಸ್ಕೊಂಬಾರಜ, ಒಂದೇಟು ಬಿರಿಯಾನಿ ಮಾಡಿಬಿಡೋಣ ಎಲ್ಲಾರ್ಗು ಒಂದ್ ಹದಿನೈದು ಇಪ್ಪತ್ತು ಜನಕ್ಕೆ ಊಟ ಆಗಂಗೆ. ಹ್ಮ್ ಪಾಪದ್ದು ಊಟದ ಹಬ್ಬ ಅಲ್ವಾ, ಎಲ್ಲಾರು ಬರ್ತಾರೆ, ಬರಿಗೈಲಿ ಇನ್ನೇನ್ ಕಳ್ಸ ಹಂಗೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಲಿ, ಅದಕ್ಕೋಸ್ಕರ ಮಾಡ್ಸೋಣಂತ ಹ್ಮ್ ನಿಮ್ಮ ಮಾಮಂಗೆ ಹೇಳ್ತಿದೀನಿ. ಅಮ್ಮಣ್ಣಿ, ಅದೇನೇನು ಬಿರಿಯಾನಿಗೆ ಏನೇನು ಮಸಾಲೆ ಎಲ್ಲ ತರಿಸಿಯಲ್ಲೇ ಅಮ್ಮಣ್ಣಿ, ಅದೇನಾರು ತರ್ಸೋದಿದ್ರೆ ತರ್ಸ್ಬಿಡು ನಿಮ್ಮ ಮಾಮನ್ ಕೈಲಿ, ಎಲ್ಲ ತಗೊಂಬಂದ್ಬಿಡ್ತಾರೆ. ಹ್ಞೂ ಅದೇ ಏನು ಬೇಡ ಕಣ್ ಸುಮ್ಕಿರ್ರಿ ನೀವು. ಆ ನನ್ನ ಮಗಂಗೆ ಬರೀ ಕೇಕ್ ತಗೊಂಬಂದ್ಬಿಟ್ಟು ಒಂದೇಟು ಹಂಗೆ ಸೆಲೆಬ್ರೇಷನ್ ಮಾಡೋದೇ ಅದೇ ದೊಡ್ಡದು. ತಿರ್ಗಾ ಬೇರೆ ನೀವು ಬಿರಿಯಾನಿ ಅಂತೆ ಅದು ಇದು ಸುಮ್ಕಿರಿ, ದುಡ್ಡು ಖರ್ಚು ಮಾಡ್ಕೊಂಡು ಅವೆಲ್ಲ ಎಂತದು ಬೇಡ. ಹ್ಮ್ ಅತ್ತೆ ಮಾಮ ಸುಮ್ಕಿರಿ ಮಾಮ, ನೀವ್ ಅತ್ತೆ ಹೇಳುತ್ತಂತ ನೀವ್ ಅತ್ತೆ ಮಾತು ಕೇಳ್ಕೊಂಡ್ಬಿಟ್ಟು ನೀವು ಏನೇನಾರು ಮಾಡಕ್ ಹೋಗ್ಬೇಡ್ರಿ ನೀವು. ಹ್ಮ್ ಸುಮ್ಕಿರಿ ನೀವು. ಯಾಕೆ ಅಮ್ಮಣ್ಣಿ ಏನು ಅಂತ ಮಾತಾಡ್ತೀಯ ನೀನು? ಓಹ್, ನನ್ ಮೊಮ್ಮಗ ನನಗೆ ಇಷ್ಟ ಬಂದಂಗ ನಾನು ಏನಾರು ಮಾಡ್ಕೊಳ್ತೀನಿ, ಅವ್ನ ಊಟದಬ್ಬ ನನಗೆ ಇಷ್ಟ ಬಂದಂಗ ಮಾಡ್ಕೊಳ್ತೀನಿ. ನನಗೆ ನೀನು ಜಾಸ್ತಿ ಏನು ಮಾತಾಡಕ್ ಬರಬಾರ್ದು, ನನಗೆ ಬಲು ಕೋಪ ಬಂದ್ಬಿಡುತ್ತೆ, ಹೇಳದ್ ಮಾಡ್ಬೇಕಣಮ್ಮ ನೀನು. ಹ್ಮ್ ಅದು ಇದು ಮಾತಾಡ್ಬಾರ್ದು, ನನಗೆ ಬಲು ಬೇಜಾರಾಗಂಗಿಲ್ಲ. ಸುಮ್ಕಿರು ನೀನು. ನೋಡ್ದ ಹುಡುಗಿನ, ಪರವಾಗಿಲ್ಲ ಕಣಮ್ಮ ನೀನು ಒಂದ್ ರೇಟು.
ಅಮ್ಮಣ್ಣಿ, ಹ್ಮ್ ಸರೋಜಮ್ಮ, ಇನ್ನೇನಾದ್ರು ತಗೊಂಬರ್ಬೇಕಂದ್ರೆ ಹೇಳಮ್ಮಣ್ಣಿ. ಆ ಬಿರಿಯಾನಿ ಮಾಡೋದಕ್ಕೆ ಏನಾದ್ರೂ ಈರುಳ್ಳಿ ಬೆಳ್ಳುಳ್ಳಿ ಮಸಾಲೆ ಪದಾರ್ಥ ಏನಾದ್ರು ಖಾಲಿ ಆಗಿದ್ರೆ ಕೊತ್ತಂಬರಿ ಸೊಪ್ಪು ಇಲ್ಲ ನಿಂಬೆ ಹಣ್ಣ ಏನಾರ ಇಲ್ಲಲೇ ಇದ್ರೆ ಹೇಳ್ಬಿಡ್ತಾಯಿ, ತಗೊಂಬರ್ತೀನಿ. ಇಲ್ಲಿ ತಿರ್ಗಾ ಆಗಾಗ್ಲ ಊರ ಹತ್ರ ಅಂಗಡಿಲೆಲ್ಲ ನನಗೆ ಕಳಿಸ್ಬೇಡ್ರಿ ಕಣ್ರಿ. ಹ್ಞೂ ನನಗೆ ಓಡಾಡಕ್ ಆಗಲ್ಲ. ಹ್ಞೂ ಏನಿದ್ರು ಹೇಳ್ಬಿಡ್ರಿ ಇವಾಗ್ಲೇ, ಅದೇನೇನ್ ಬೇಕು ಎಲ್ಲ ಒಂದ್ ಕಡೆಯಿಂದ ತಗೊಂಬಂದ್ಬಿಡ್ತೀನಿ ಹೋಗ್ರ ಅಪ್ಪನ್ನ.
ಎಲ್ಲ ಇದಾವ್ ಕಣಮ್ಮಮ್ಮ. ಮಾಮ ಆ ನಿಂಬೆಹಣ್ಣು ಖಾಲಿ ಆಗೈತೆ, ನಿಂಬೆಹಣ್ಣು ತಗೊಂಬ ಸಾಕು. ಹ್ಞೂ ಅದ್ ಬಿಟ್ರೆ ಇನ್ನೇನು ಬೇಡ. ಇನ್ನೇನು ಆ ಪಾಪನ್ ಬರ್ತಡೆಗೆ ಇನ್ನೇನು ಆ ಬಲೂನ್ ಅಂತೆ ಮಿಂಚು ಅಂತೆ ಡೆಕೋರೇಷನ್ ಮಾಡೋದಕ್ಕೆ ಹಿಂದ್ಗಡೆ ಎಲ್ಲ ತಗೊಂಬರ್ರಿ. ಇಲ್ಲಿ ಇನ್ನು ಬೇಕ್ರಿಲಿ ಹೇಳ್ರಿ ಅಲ್ಲೇ ಕೊಡ್ತಾರೆ. ಕೇಕು ತಗೊಂಬರ್ರಿ, ಜಾಸ್ತಿ ಏನ್ ತಗೊಂಬರಕ್ಕೇನು ಹೋಗ್ಬೇಡ್ರಿ, ಸಿಂಪಲ್ ಆಗಿ ತಗೊಂಬರ್ರಿ. ಹ್ಞೂ
ಹ್ಞೂ ಸರಿ ಕಡೆ ಆಯ್ತು, ನಾನು ಹೋಗಿ ಬರ್ತೀನಿ. ಅದೇನ್ ರೆಡಿ ಮಾಡ್ತೀರೋ ನೀನು ಮಸಾಲೆ ಎಲ್ಲ ತಕೊಂಡು. ಹ್ಞೂ ಜಾಸ್ತಿ ಒತ್ತೇನ್ ಮಾಡ್ಬೇಡ್ರಿ, ಬೇಗ ಕೇಕ್ ಕಟ್ ಮಾಡಿಸ್ಬಿಟ್ಟು ಎಲ್ಲಾರ್ಗು ಬಿರಿಯಾನಿ ಮಾಡಿ ಆ ಊಟ ಮಾಡಿಸಿ ಕಳಿಸ್ಬಿಟ್ರೆ ಆಗುತ್ತೆ ಒಂದೇ ಸಲ. ಹೆಂಗ? ಹಾ ಜಾಸ್ತಿ ಹೊತ್ತು ಮಾಡ್ಕೊಳಕ್ ಹೋಗ್ಬೇಡ. ಈ ಹುಡ್ಗಿ ತಗೊಂಡ್ ನಿನ್ಕಂಡ್ ನಾವು ಮಾತಾಡಂಗ್ ಮಾತಾಡಂಗೆ ಅದ್ ಮಾಡ್ಬೇಡ್ರಿ ಇದ್ ಮಾಡ್ಬೇಡ್ರಿ ಅಲ್ಲಿ ಹೋಗ್ಬೇಡ್ರಿ ಅದು ಇದು ಅಂತಾನೆ ಇರ್ತಾಳೆ. ನಾನು ರಪ್ಪನ ಹೋಗ್ತಾಗೆಲ್ಲ ತಗೊಂಬರ್ತೀನಿ, ನೀನ್ ಮಾಡಿಸ್ತೀರಿ ಎಲ್ಲ ರೆಡಿ ಮಾಡಿಸ್ಕೊಂಡಿರು ಸರಿನಾ?
ನಡಿ ಅಮ್ಮಣ್ಣಿ, ಒಂದ್ ರೇಟು ಆ ಬಿರಿಯಾನಿಗೆ ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ತಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ನಡಿ, ಹೊತ್ತಾಗೋಯ್ತು. ಅತ್ತೆ ಇನ್ನೊಂದ್ ವಿಷಯ ಏನ್ ಗೊತ್ತೇನತ್ತೆ, ಬಿರಿಯಾನಿ ಮಾಡೋದಕ್ಕೆ ನನ್ಗೆ ನಮ್ಮ ಮನೆಯವರು ಮೂರ್ ನಾಲ್ಕು ಜನ ಇದ್ರೆ ನಾನ್ ಚೆನ್ನಾಗಿ ಮಾಡ್ಕೊಂತೀನಿ. ಜಾಸ್ತಿ ಜನಕ್ಕೆ ಒಂದ್ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಬಿರಿಯಾನಿ ಮಾಡ್ಬೇಕಂದ್ರೆ ನೇತ್ರಕ್ಕ ಇದಾರಲ್ಲ, ಆ ನಮ್ ನೇತ್ರಕ್ಕ ಮಾತ್ರ ಬಲು ಚೆನ್ನಾಗ್ ಮಾಡುತ್ತೆ. ನೇತ್ರಕ್ಕಂಗೆ ಹೇಳಿದ್ರು ಆಗ್ತಿತ್ತು ಕಣತೆ. ಆ ಚೆನ್ನಾಗ್ ಮಾಡುತ್ತೆ ನೇತ್ರಕ್ಕ.
ಹ್ಮ್ ಅದಕ್ಕೇನಂತೆ ಮತ್ತೆ ಹೋಗಮ್ಮ, ನೇತ್ರಕ್ಕನ್ ಕರ್ಕೊಂಬ ಹುಡುಗು. ಹ್ಮ್ ಎಲ್ಲ ಹೇಳ್ತೀನಿ ನಾ, ಎಲ್ಲ ರೆಡಿ ಮಾಡ್ಕೊಂಡ್ರೆ ಆಗುತ್ತೆ. ಅದಕ್ಕೇನಂತೆ, ಆ ಮಾಡ್ತಾಳಂದ್ಮೇಲೆ ಹೋಗ್ ಮಾಡ್ಸಿದ್ರೆ ಆಯ್ತು. ಏನ್ ನಮ್ ನೇತ್ರಿ ಬರಲ್ಲ ಅಂತಾಳ ಅವಳೇನು? ಏ ನಾನು ಮಂತವ ಏ ನೆಲ ಒರ್ಸೋದು ಅವೆಲ್ಲ ಇದಾವ್ ಕಣತೆ, ನಾನೇನು ಹೋಗಲ್ಲ ಬರಲ್ಲ ಅಂತ ಏನೇನು ಹೇಳ್ತಿಲ್ಲ, ಅವಕ್ಕ ಬರುತ್ತೆ. ಹ್ಮ್ ಒಂದ್ರಿಟ್ಟು ನೀವೇ ಪುರ್ಸೊತ್ತಾಗಿದ್ದೀರಾ, ಹೋಗ್ಬಿಟ್ಟು ನೇತ್ರಕ್ಕಂಗೆ ಹೇಳ್ಬಿಟ್ಟು ಹಿಂಗೆ ಹಿಂಗೆ ಪಾಪನ ಹುಟ್ಟುಹಬ್ಬ ಇವತ್ತು, ಕೇಕ್ ಎಲ್ಲ ಕಟ್ ಮಾಡ್ಬಿಟ್ಟು ಎಲ್ಲ ಅರೇಂಜ್ಮೆಂಟ್ ಮಾಡ್ತಿದೀವಿ, ಹಂಗೆ ಬಿರಿಯಾನಿ ಎಲ್ಲ ಮಾಡ್ತಿದೀವಿ, ಒಂದಿಟ್ಟು ಬಂದು ಬಿರಿಯಾನಿ ಮಾಡ್ಕೊಡಿ ಅಮ್ಮಣ್ಣಿ ಚಿಕನ್ ಬಿರಿಯಾನಿನ ಅಂತ ನೀವೇ ಹೇಳ್ರಿ. ಆ ಸರಿ ಆಗ್ಬಿಡುತ್ತೆ. ಹ್ಮ್ ಬರ್ತಾರೆ ನಿಮ್ ಜೊತೆನೆ, ನಿಮ್ ಜೊತೆನೆ ಕರ್ಕೊಂಬಂದ್ಬಿಡ್ರಿ. ಹ್ಮ್ ಸರಿ ಕಣೆ ಅಮ್ಮಣ್ಣಿ, ಆಯ್ತು ಹೋಗ್ ಕರ್ಕೊಂಬರ್ತೀನಿ ಕಣೆ ಹೇಳು. ಹ್ಮ್ ಎಲ್ಲ ರೆಡಿ ಮಾಡ್ಕೊಳಣ ಅತ್ಲಾಗಿ. ಹ್ಮ್ ನೋಡ್ದವ್ರಜ್ಜಿ ಎಲ್ಲ ಸರಿ ಆಯ್ತಾ? ಡೆಕೋರೇಷನ್ ಎಲ್ಲ ನೋಡು, ಬಲು ಚೆನ್ನಾಗೈತೆ. ನಿನ್ನ ಮೊಮ್ಮಗನ್ ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲ ಡೆಕೋರೇಷನ್ ಮಾಡಿದೀನಿ ಕಣಮ್ಮ, ನೀನ್ ಹೇಳ್ದಂಗೆನೆ ನೋಡು ಚೆನ್ನಾಗ್ ಕಾಣ್ತೈತೇನು ಅಮ್ಮಣ್ಣಿ? ಆ ಬಲು ಚೆನ್ನಾಗ್ ಕಾಣ್ತೈತೆ ಅಂತ ಹೇಳ್ತೀಯಲ್ಲ ಅಮ್ಮಣ್ಣಿ, ಆದ್ರೂ ನಿಮ್ ರಂಗಜ್ಜಂಗೆ ಏನು ಗೊತ್ತಾಗಲ್ಲ ಅನ್ಕೊಂಡಿದ್ದೆ ಕಣೆ ಅಮ್ಮಣ್ಣಿ. ನೋಡು ಅದೇಟು ಚೆನ್ನಾಗಿರೋ ಕೇಕು ಬಲೂನು, ಆ ಬಾ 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 ಬಲು ಚೆನ್ನಾಗ್ ತಗೊಂಬಂದೈತಮ್ಮ, ನನಗಂತೂ ಬಲು ಇಷ್ಟ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗ್ ಮಾಡೈತೆ. ಅಯ್ಯ ಆಗ ಯಮೋಯ್ ಯಮೋ ಏನಮ್ಮ, ಹ್ಮ್ ಯಮೋಯ್ ನನ್ ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಇವೆಲ್ಲ ರೆಡಿ ಮಾಡ್ಕೊಂತಿರೋದು. ಆಗ ಹ್ಮ್ ನನಗೆ ಯಾರು ಹೇಳಲೇ ಇಲ್ಲ ಮತ್ತೆ. ಆ ಹ್ಮ್ ಬೆಳಗ್ಗೆಯಿಂದ ನಾನು ಸುಮ್ಕೆ ನಾಟಕನ ನೀವೆಲ್ಲ ಮಾಡಿದ್ದು ನನ್ಗೆ ಎಷ್ಟು ಬೇಜಾರಾಗಿದ್ ಗೊತ್ತಾ ನಿಮ್ ಎಲ್ಲಾರ ಮೇಲೂನು. ಹ್ಮ್ ನನ್ ಬರ್ತಡೆಗೆ ಯಾರು ವಿಷಯ ಮಾಡಿಲ್ಲ ಅಂತ ನಮ್ಮ ಅಜ್ಜಿ ಮೇಲಂತೂ ಸಖತ್ ಕೋಪ ಬಂದಿತ್ತು. ಹಿಂಗೆ ನನಗೆ ಸರ್ಪ್ರೈಸ್ ಕೊಡ್ಬೇಕಂತ ನೀವು ಹ್ಮ್ ಎಲ್ಲ ಇಲ್ಲೆಲ್ಲ ಡೆಕೋರೇಷನ್ ಮಾಡ್ಕೊಂಡಿದ್ದೀರಾ. Thanks ಕಣಮ್ಮ ಅಜ್ಜಿ, thanks ಕಣಜ್ಜಿ. ಪಾಪ ನೋಡ್ದೇನಪ್ಪ ಹೆಂಗೈತೆ, ಚೆನ್ನಾಗೈತೇನಪ್ಪ? ನಿನಗ್ ಖುಷಿ ಆಯ್ತೇನಪ್ಪ ನೋಡಿ? ಆ ಚೆನ್ನಾಗೈತಾ ಹುಡುಗು? ಅಲ್ಲಿ ಹೊಸ ಬಟ್ಟೆ ತಗೊಂಬಂದೈತೆ ನಿಮ್ ತಾತ. ಹ್ಮ್ ಅದೆಂತದ ಶೇರ್ವಾನಿನೂ ಎಲ್ಲ ತಗೊಂಬಂದೈತೆ. ಬೇಗ ಮಕ ತಕೊಂಡು ರೆಡಿಯಾಗಿ ಬಾ ಹೋಗು, ಕೇಕ್ ಕಟ್ ಮಾಡೋದಂತೆ. ನಿಮ್ಮ ಅಪ್ಪಯ್ಯ ನಿಮ್ ತಾತ ಎಲ್ಲಾರು ಇಲ್ಲೆಲ್ಲ ಹೋಗಿದಾರೆ, ಎಲ್ಲಾರು ರಪ್ಪನ್ ಬಂದ್ಬಿಡ್ತಾರೆ. ನಿನ್ ಫ್ರೆಂಡ್ಸ್ಗಳಿಗೆಲ್ಲ ಕರ್ಕ ರಪ್ಪನ ಹೋಗಿ ಕೇಕ್ ಕಟ್ ಮಾಡ್ಬಿಡು ಅಂತ ಬೇಗ ಹೊತ್ತಾಗೋಯ್ತು. ಹ್ಞೂ ಹ್ಞೂ ಸರಿ ಕಣಜ್ಜಿ. ಅಜ್ಜಿ ಅಜ್ಜಿ ಏನ್ ಗೊತ್ತ ನಂಗೆ, ಇವಾಗ ನಾನು ರೆಡಿ ಆಗಕ್ ಹೋದ್ರೆ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಕರ್ಕೊಂಬರೋರು ಯಾರು ಮತ್ತೆ? ಚಂದು, ಪ್ರವೀಣ, ಪಿಂಕಿಗೆಲ್ಲಾರ್ಗು ಅವರು ಬರ್ಬೇಕಲ್ವ ನನ್ ಬರ್ತಡೆಗೆ ಕೇಕ್ ಕಟ್ ಮಾಡುವಾಗ? ಅವರು ನನ್ ಜೊತೆಲಿ ಇದ್ರೇನೆ ಕಣಜ್ಜಿ ಚಂದ. ಹ್ಮ್ ಅವ್ರಿಗೂ ಕರ್ಕೊಂಡ್ ಬರ್ಬೇಕಣಜ್ಜಿ. ಲೇ ಪಾಪ ಒತ್ತಾಗ್ಬಿಡುತ್ ಕಣೋ, ನೀನ್ ರೆಡಿ ಆಗ್ ಹೋಗು. ನಾನೇ ಹೋಗ್ಬಿಟ್ಟು ಕರ್ಕೊಂಡ್ ಬರ್ತೀನಿ ಅವ್ರಿಗೆಲ್ಲರಿಗೂ, ಹೋಗಿ ಮಂತ ಹೋಗಿ ಕರ್ಕೊಂಡ್ ಬರ್ತೀನಿ, ಇನ್ನೇನ್ ಮಾಡೋಣ. ನೋಡ್ದೆ ಹೆಂಗ ಅವ್ರಜ್ಜಿ ನಿನ್ ಮೊಮ್ಮಗ ಅದೆಷ್ಟು ಚೆನ್ನಾಗ್ ಕಾಣಿಸ್ತಿದ ನೋಡಲಿ. ಅಬ್ಬಾ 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 ಅಬ್ಬಾ, ಶೇರ್ವಾನಿಲಿ ಮಾತ್ರ ಬಲು ಚೆನ್ನಾಗ್ ಕಾಣಿಸ್ತಿದ ಕಣಜ್ಜಿ. ಹ್ಮ್ ನೋಡು ರಂಗಜ್ಜ ಹೋಗ್ಬಿಟ್ಟು ಅದೆಷ್ಟ ಎಂತ ಚೆನ್ನಾಗಿರೋದ್ ಶೇರ್ವಾನಿ ತಗೊಂಬಂದೈತಂತ ಮೊಮ್ಮಗಂಗೋಸ್ಕರ ಅಂತ. ಹ್ಮ್ ಮಾತ್ರ ಆ ನಿನ್ ಮೊಮ್ಮಗನ್ ಬರ್ತಡೆ ಮಾತ್ರ ಸಖತ್ತಾಗಿ ಸೆಲೆಬ್ರೇಷನ್ ಮಾಡ್ತಿದೀರ ಕಣಜ್ಜಿ. ಹ್ಮ್ ಉಕಣೆ ಅಮ್ಮಣ್ಣಿ, ಅದ್ ಎಷ್ಟು ಚೆನ್ನಾಗ್ ಕಾಣ್ತಿದಾನೆ. ಅಬಾ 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 ಅಬಾ, ಎಷ್ಟು ದೊಡ್ಡವ್ ಕಾಣಿಸ್ತಿದಾನಂದ್ರೆ ನನ್ನ ಮೊಮ್ಮಗ ಇಷ್ಟೊಂದು ಉದ್ದ ಬೆಳೆದ್ ಬಿಟ್ಟದಾನ ಅಂತ ನನ್ಗೆ ನೋಡಕ್ ಆಗ್ತಿಲ್ ಕಣೆ ಅಮ್ಮಣ್ಣಿ. ಆ ಬಲು ಮುದ್ದ ಕಾಣ್ತಿದ ಕಣಮ್ಮ. ಹೆಂಗ ನನ್ನ ಮೊಮ್ಮಗ ನನ್ ಕಣ್ ಮುಂದೆ ನೂರು ವರ್ಷ ಚೆನ್ನಾಗಿದ್ದು ಭಗವಂತ ಒಳ್ಳೆ ಬುದ್ಧಿ ವಿದ್ಯೆ ಎಲ್ಲ ಕೊಟ್ಟು ಚೆನ್ನಾಗಿರೋ ಕೆಲ್ಸ ತಗೊಂಡು ಒಳ್ಳೆ ಕೀರ್ತಿ ಒಂದ್ ತಗೊಂಬಂದ್ಬಿಟ್ರೆ ಸಾಕು. ನಮ್ಗೆ ನಾವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೂ ಏನ್ ಪರವಾಗಿಲ್ಲ ಕಣೆ ಅಮ್ಮಣ್ಣಿ. ಮಾತ್ರ ಹ್ಮ್ ಯಾರ ಹತ್ರನೂ ಒಂದ್ ಮಾತು ಬೈಸ್ಕೋಬಾರ್ದು, ಕೆಟ್ಟವನಂತೂ ಆಗ್ಲೇಬಾರ್ದು ಅವನು. ಹ್ಮ್ ದೇಶ ಸೇವೆ ಮಾಡ್ಬೇಕು, ಒಳ್ಳೆ ಬುದ್ಧಿವಂತ ಆಗ್ಬೇಕು, ಓದ್ಬೇಕು, ಬುದ್ಧಿವಂತ ಆಗ್ಬೇಕು, ಎಲ್ಲಾರ್ಗೂನು ಬುದ್ಧಿ ಹೇಳೋನಾಗ್ಬೇಕು ನನ್ನ ಮೊಮ್ಮಗ ಮಾತ್ರ. ನನಗೆ ಅದೇ ಆಸೆ ಇರೋದು.
ಪಾಪಲೇ ಗೊತ್ತಾಯ್ತು, ಕೇಕ್ ಕಟ್ ಮಾಡ್ಲಾ? ಇನ್ನೆಷ್ಟೊತ್ತು ಮಾಡ್ತೀಯ? ಓ
ಲೋ ಸುನೀಲ, ಕೇಕ್ ಕಟ್ ಮಾಡ್ಲಾ ಇನ್ನೇನು? ಹಾಗೆ ಹೋಯ್ತು. ಅಮ್ಮ, ಅಪ್ಪ, ಅಜ್ಜಿ, ತಾತ, ಕೇಕ್ ಕಟ್ ಮಾಡ್ತೀನಿ ಇವಾಗ.
ಯಾ ಹೇಳ್ತಾನೆ ಇದೀಯಪ್ಪ, ಬಿರ್ ಬಿರ್ನೆ ಕಟ್ ಮಾಡು ಬೇಗ ಹೋಗೋಣ. ಹ್ಮ್ ಇನ್ನೊಂದು ಕೆಲ್ಸಗಳಿದಾವೆ ಜಾಸ್ತಿ, ಬೇಗ ಬೇಗ ಕಟ್ ಮಾಡಪ್ಪ ಆಯ್ತು.